ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಾ. ನಮ್ಮ ಸೇಡಂ ತಾಲೂಕಲ್ಲಿಂತ ಏನು ಹೈದರಾಬಾದ್ ರೂಟ್ ಹೋಗ್ತೀವಲ್ಲ, ಸ್ವಲ್ಪ ಮುಂದೆ ಹೋದೇವು ಅಂದ್ರೆ ಲೆಫ್ಟ್ ಸೈಡಿಗೆ ಒಂದು ಕೊಂತನ್ಪಲ್ಲಿ ಅಂತ ಬರ್ತದೆ. ಈಗ ನೀವೇನ್ ನೋಡ್ಲತ್ತಿರಲ್ಲ, ಇದು ಕೊಂತನ್ಪಲ್ಲಿ. ಈ ಕೊಂತನ್ಪಲ್ಲಿಲಿಂತು ಸೋಂಪಲ್ಲಿಗೆ ಹೋಗ್ತದ. ಸೋಂಪಲ್ಲಿಲಿಂತು ಮತ್ತ ಮುಂದೆ ಹೋದೇವಪ್ಪ ಅಂದ್ರೆ ಮದಕಲ್ಕ್ ಹೋಗ್ತದ. ಇದು ರೋಡ್ 2-3 ವರ್ಷಲಿಂತ ಸತತವಾಗಿ ರೋಡಿನ ಮ್ಯಾಗೆ ನೀರೆಲ್ಲ ಹರಿತೇವ. ರೈಟಿಗೆ ಲೆಫ್ಟಿಗೆ ಫಸ್ಟ್ ಕ್ಲಾಸ್ ಆಗಿ ಚರಂಡಿ ಮಾಡಬೇಕು. ಚರಂಡಿ ಮಾಡೋದ್ರಲಿಂತ ಏನಾಗ್ತದೆ ಅಂದ್ರೆ ಆ ರೋಡಿನ ಮ್ಯಾಗ ಬರುವಂತಹ ನೀರೆಲ್ಲ ರೈಟಿಗೆ ಲೆಫ್ಟಿಗೆ ಚರಂಡಿದಾಗ ಹೋಗ್ತಾವ. ಅವಾಗ ರೋಡಿನ ಮ್ಯಾಗ ನೀರು ನಿಂದ್ರಲ್ಲ. ಈಗ ಮುಂದೆ ನೋಡ್ಲತ್ತಿರಲ್ಲ, ಅಲ್ಲಿ ಒಂದು ಸರ್ಕಾರ ಸಾಲಿ ಅದ. ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಂತನ್ಪಲ್ಲಿ ಅಂತದ. ಆ ಮಕ್ಕಳೆಲ್ಲ ಇದೇ ರೋಡ್ಲಿಂತ ಹೋಗ್ಬೇಕು, ಇದೇ ರೋಡ್ಲಿಂದ ಬರ್ಬೇಕು. ಮತ್ತು ರೈತರು ಏನ್ ಬಂಡಿಗಳಾಗ್ಲಿ ಮತ್ತ ಹೋಗೋದಾಗ್ಲಿ ಈಗ ಎಲ್ಲ ಇದೇ ರೋಡ್ಲಿಂತ ಹೋಗ್ಬೇಕು. ಇಲ್ಲಿ ನೋಡ್ರಿ, ಈಗ ಬಂಡಿಗಳೆಲ್ಲ ಹಿಂಗೆ ಹೋಗ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳೇ ಆದಷ್ಟು ಬೇಗ ಕೊಂತನ್ಪಲ್ಲಿ ಗ್ರಾಮಕ್ಕೆ ಭೇಟಿ ಕೊಟ್ಟು, ಕೊಂತನ್ಪಲ್ಲಿದಾಗ ಮುಖ್ಯ ರಸ್ತೆ ಅದಿದು, ಇದೇ ರೋಡ್ ಮೇನ್. ಇಲ್ಲಿದೆ ಎಷ್ಟೋ ಜನ ಹೋಗ್ಬೇಕು, ಎಷ್ಟೋ ಜನ ಬರಬೇಕು. ಈ ತರ ವ್ಯವಸ್ಥೆ ಅದ. ಆದಷ್ಟು ಬೇಗ ಚರಂಡಿ ವ್ಯವಸ್ಥೆ ಮಾಡಿ ರೋಡು ತುಂಬಾ ಸ್ವಚ್ಛವಾಗಿ ಇಡುವಂತಹ ಕೆಲಸ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು ಅಂತ ನನ್ನ ಕಳಕಳಿಯ ಮನವಿ.